ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಜುಲೈ ಹನ್ನೊಂದು. ಮುಡಾ ಸದಸ್ಯರು ಆಗಿರುವ ವಿಧಾನ ಪರಿಷತ್ ಸದಸ್ಯರಾದ ಸಿ ಎನ್ ಮಂಜೇಗೌಡರವರು ಪಾರ್ಕ್ ಜಾಗವನ್ನು ನಿವೇಶನಗಳಾಗಿ ಪರಿವರ್ತಿಸಿ ಮಾರಾಟ ಮಾಡಿದ್ದಾರೆ ಎಂಬ ವಿಶ್ವನಾಥ್ ರವರ ಗಂಭೀರ ಆರೋಪದ ಹಿನ್ನೆಲೆಯಲ್ಲಿ ಈ ವಿಚಾರವಾಗಿ ಇಂದು ಮಾಧ್ಯಮಗಳನ್ನು ಉದ್ದೇಶಿಸಿ ಮಾತನಾಡಿದರು.
ಒಂದು ತಿಳ್ಕೊಳ್ಳಿ, ನಾನು ನಿನ್ನೆ ಮೊನ್ನೆ ಇರಲಿಲ್ಲ. ನಾನು ನಿನ್ನೆ ದಿವಸ ಮಾನ್ಯ ವಿಶ್ವನಾಥ್ ಅವರ ಒಂದು ಸ್ಟೇಟ್ಮೆಂಟ್ ಅನ್ನು ನಾನು ನೋಡಿದ್ದೇನೆ. ಮಾನ್ಯ ವಿಶ್ವನಾಥ್ ಅವರೇ, ನಿಮಗೇನಾದ್ರೂ ಸ್ವಾಭಿಮಾನ ಅಂತ ಇದ್ರೆ ಇದ್ರೆ ಮಂಜೇಗೌಡರು ಸಿ ಎ ನಿವೇಶನವನ್ನ ಆ ನಿವೇಶನಗಳಾಗಿ ವಿಂಗಡಿಸಿದ್ದಾರೆ ಅಂತ ಹೇಳಿದ್ದಾರೆ, ಪಾರ್ಕ್ನ ನಿವೇಶನಗಳಾಗಿ ವಿಂಗಡಿಸಿದ್ದಾರೆ ಅಂತ ಹೇಳಿದ್ದಾರೆ. ನಾನು ಮತ್ತೊಮ್ಮೆ ಅವ್ರಿಗೆ ಹೇಳ್ತೀನಿ, ತಾವು ದಯವಿಟ್ಟು ದಾಖಲಾತಿಗಳಿದ್ರೆ ಕೂತ್ಕೊಂಡು ಬಂದು ಬಹಿರಂಗವಾಗಿ ಚರ್ಚೆಗೆ ಬನ್ನಿ, ದಯವಿಟ್ಟು ಹಿಟ್ ಅಂಡ್ ರನ್ ಆಗಬೇಡಿ. ನಾನು ಅವ್ರ ಮೇಲೆ ನನ್ನ ಒಂದು ಏನಿದೆ ಮಾನನಷ್ಟ ಮೊಕದ್ದಮೆಯನ್ನು ನಾನು ಹಾಕ್ತಾ ಇದ್ದೇನೆ. ಯಾಕೆಂದ್ರೆ ಸುಮ್ ಸುಮ್ಮನೆ ಪೇಪರ್ನಲ್ಲಿ ಇನ್ನೊಬ್ಬರು ತೇಜೋದೆ ಮಾಡ್ತಕ್ಕಂಥದ್ದು ಅವರಿಗೆ ಶೋಭೆ ತರತಕ್ಕಂಥದ್ದಲ್ಲ. ಅವರು ಬಹಳ ಹಿರಿಯರಿದ್ದಾರೆ. ನಾನು
ಈ ಜಾಗದಲ್ಲಿ ಆಲ್ರೆಡಿ ಅವರು ಕಾಂಪೌಂಡು ಪಾರ್ಕ್ ಎಲ್ಲ ಹಾಕೊಂಡಿದ್ದಾರೆ. ಮುಡಾದವರು ಫುಲ್ ಹಾಕೊಂಡವ್ರಲ್ಲ.
ನಾನು ಹೇಳ್ತಕ್ಕಂಥದ್ದು ಇಷ್ಟೇನೆ. ಏನಾದ್ರೂ ಒಂದು ವೇಳೆ ದಾಖಲಾತಿಗಳು ತೋರಿಸಿ. ಸಿ ಎ ಜಾಗನ ನಿವೇಶನ ಮಾಡಿದ ಹುಡುಗಾಟ್ವೇನ್ರಿ, is A criminal offence. ಆಮೇಲೆ ಏನು ಪಾರ್ಕ್ನ ಮಂಜೇಗೌಡರು ಭವ್ಯ ಭಾರತದಲ್ಲಿ ಮಾಡಿದ್ದಾರೆ ಅಂತ ಹೇಳ್ತಾರೆ. ಆ ಭವ್ಯ ಭಾರತ ಜಾಗ ಏನಿದೆ ಪಾರ್ಕ್ ಇದೆ, ಅದಕ್ಕೆ ಅವರು ಫೆನ್ಸಿಂಗ್ ಮಾಡ್ಕೊಂಡು ಪ್ರಾಧಿಕಾರದ ಆಸ್ತಿ ಅಂತ ಬೋರ್ಡ್ ಹಾಕೊಂಡಿದ್ದಾರೆ. ಮತ್ತೆ ನನ್ನ ಮಾಡದಲ್ಲಿ ಬಂತು. ನನ್ನ ಒಂದು ಶ್ರೇಯಸ್ಸನ್ನ ಅವರು ಸಹಿಸಕ್ ಆಗದೆ ಹೋದ್ರೆ ನನಗೆ ಡೈರೆಕ್ಟ್ ಆಗಿ ಬಂದು ಹೇಳಿ ನಾನೇ ಸುಮ್ಮನೆ ಬಿಡ್ತೀನಿ ಮನೇಲಿ. ಸಮಾಜದಲ್ಲಿ ನಮಗೂ ಹೆಂಡತಿ ಮಕ್ಕಳು ಮರಿ ನೆಂಟರು ಇಷ್ಟ ಇದ್ದಾರೆ, ನಾನು ಏನು ಉತ್ತರ ಕೊಡೋದ್ರಿ ಎಲ್ರಿಗೂ?
ಯಾಕೆ ಗಂಭೀರ ಆರೋಪ ಮಾಡ್ತಾರೆ ಸರ್?
ಅದು ಏನಕ್ಕೆ ಅಂತ ಗೊತ್ತಿಲ್ಲಪ್ಪ ನನಗೆ. ಅದೇನು ಅದು ಎಂತ ಚಟನೋ ಗೊತ್ತಿಲ್ಲ ಅವ್ರಿಗೆ. ಅವ್ರು ಯಾರನ್ನು ಬಿಟ್ಟಿದ್ದಾರೆ? ಸಿದ್ದರಾಮಯ್ಯನವ್ರನ್ನೂ ಬಿಡ್ಲಿಲ್ಲ, ಆ ಜೋ ಬೈಡನ್ನು ಬಿಟ್ಟಿಲ್ಲ, ನರೇಂದ್ರ ಮೋದಿ ಅವ್ರನ್ನೂ ಬಿಟ್ಟಿಲ್ಲ, ಯಡಿಯೂರಪ್ಪ ಸಾಹೇಬರಿಗೂ ಕೂಡ ಟೀಕೆ ಟಿಪ್ಪಣಿಗಳನ್ನ ಮಾಡಿದ್ದಾರೆ, ಎಚ್ ಡಿ ದೇವೇಗೌಡರು ಸಾಹೇಬರು ಮಾಡಿದ್ದಾರೆ. ಇವ್ರು ಯಾರನ್ನು ಬಿಟ್ಟಿದ್ದಾರೆ? ಅವ್ರೊಬ್ಬರು ಬಿಟ್ಟರೆ ಸಾಚರಿ ಪ್ರಪಂಚದಲ್ಲಿ ಯಾರು ಇಲ್ಲ ಕಣ್ರಿ, ಅವ್ರೊಬ್ಬರೇ ಸಾಚ ರೀ. ಮಿಸ್ಟರ್ ವಿಶ್ವನಾಥ್ ಅವರೇ, ದಯವಿಟ್ಟು ಒಂದು ಸ್ವಲ್ಪ ಹೇಳ್ತೀನಿ ಕೇಳಿ, ಸ್ವಲ್ಪ ನಿಮ್ಮ ವಯಸ್ಸಿಗೆ ಗೌರವ ಕೊಟ್ಕೊಂಡು ಸುಮ್ಮನೆ ದಯವಿಟ್ಟು ತಪ್ಪಿಗಿರಿ. ಇಲ್ಲ ಇದ್ರೆ ನೀವು ಡಾಕ್ಯುಮೆಂಟ್ ಇದ್ರೆ ಬಂದು ಕೂತ್ಕೊಳ್ಳಿ, ಮಾಧ್ಯಮದ ಮುಖಾಂತರ ಚರ್ಚೆಗೆ ಬನ್ನಿ ಅಂತ ಹೇಳಿದ್ದೀನಿ ತಾನೆ, ಬನ್ನಿ ಚರ್ಚೆಗೆ. ಅದು ಯಾವ ಸಿ ಎ ನಿವೇಶನ ಮಾಡಿದ್ರೆ ತೋರಿಸಿ ನೀವು, ಅದು ಯಾವ್ದನ್ನ ಪಾರ್ಕ್ ನಾನು ಒಂದು ಲೇಔಟ್ ಮಾಡಿ ಹಂಚಿದ್ದೀನಿ ತೋರಿಸಿ ನನಗೆ ನೀವು. ಅದರಿಂದಾಗಿ ಇವೆಲ್ಲ ಬಿಟ್ಬಿಡ್ರಿ, ಸರಿ ಇಲ್ಲ ರೀ. ನಮಗೆ ನಿಮ್ಗೆ ಬೈಬೇಕು ಅನಿಸ್ತದೆ, ಆದ್ರೆ ಏನ್ ಮಾಡೋದು, ತಾವು ಹಿರಿಯರಿದ್ದೀರಿ, ನಮ್ಮ ತಂದೆಗಿಂತಲೂ ಹೆಚ್ಚಿನ ವಯಸ್ಸಿದ್ದೀರಿ. ಅದಾದ್ಮೇಲೆ ನಿಮ್ ಕಂಡ್ರೆ ನಮಗೆ ಬಹಳ ಗೌರವ ಇದೆ. ಎಸ್ ಎಂ ಕೃಷ್ಣವ್ರ ಬಗ್ಗೆ ನೀವು ಬರ್ದಾಗ್ಲೇ ನಿಮ್ಗೆ ಅವತ್ತೇ ಜನಗಳು ಬುದ್ಧಿ ಕಲಿಸ್ಬೇಕಾಗಿತ್ತು, ಆದ್ರೆ ಬುದ್ಧಿ ಕಲಿಸ್ಲಿಲ್ಲ. ದಯವಿಟ್ಟು ಹೇಳ್ತೀನಿ ಕೇಳಿ, ಇವೆಲ್ಲ ಒಳ್ಳೇದಲ್ಲ, ನಿಮಗೆ ಶೋಭೆ ತರ್ತಕ್ಕಂಥದ್ದಲ್ಲ. ನೀವು ಯಾರನ್ನ ಬಿಡ್ತೀರಿ? ಅದು ಒಬ್ಬರೇ ಹರಿಶ್ಚಂದ್ರ ಹಂಗಾರೆ. ಈಗ ನೀವು ನಾಲೆ ಪಕ್ಕದಲ್ಲಿ ಸೈಟ್ ತಗೊಂಡ್ರಂತ ನಿವೇಶನ ಬದಲಾವಣೆ ಮಾಡ್ಕೋಬಹುದು ನೀವು, ಆದ್ರೆ ರೈತರು ಜಮೀನು ಕಳ್ಕೊಂಡ್ರೆ ಅವ್ರ ಪರಿಹಾರ ತಗೋಬಾರ್ದಾ?
ಏನು ಹೇಳೋದು? ಈಗ ಅವ್ರಿಗೆ ಮೂಡ ಸೈಟ್ ಕೊಡ್ತದೆ. ಆ ಸೈಟು ಮನೆ ಕಟ್ಟಕ್ಕೆ ಯೋಗ್ಯ ಇಲ್ಲ ಅಂದ್ಬಿಟ್ಟು ನೀವು ತಗೊಳ್ಳೋದ್ ಮುಂಚೆ ದುಡ್ಡು ಕಟ್ಟೋದ್ ಮುಂಚೆ ಯೋಚನೆ ಮಾಡ್ಬೇಕಾಗಿತ್ತು. ದುಡ್ಡೆಲ್ಲ ಕಟ್ಬಿಟ್ಟು ತಗೊಂಡಾದ್ಮೇಲೆ ಹತ್ತು ಹದಿನೈದು ವರ್ಷ ಆದ್ಮೇಲೆ ಅದು ಸರಿ ಇಲ್ಲ ಅಂತೇಳಿ ನೀವು ಬೇರೆ ಕಡೆ ಸೈಟ್ ತಗೋತೀರಿ. ಅದೇ ಕೋಟ್ಯಾಂತರ ರೂಪಾಯಿ ಆಸ್ತಿ ಕಳ್ಕೊಂಡ ರೈತರು ಪರಿಹಾರ ತಗೊಂಡ್ರೆ ತಪ್ಪು ಏನ್ರಿ? ಅವ್ನು ಯಾವನ ಬಂದು ಡಾಕ್ಯುಮೆಂಟ್ ಕೊಡ್ತಾನೆ, ಡಾಕ್ಯುಮೆಂಟ್ ಪರಿಶೀಲನೆ ಮಾಡ್ಬೇಕು ತಾನೆ. ಎಷ್ಟು ಸರಿ ನಾನು ಮಾಧ್ಯಮ ಮುಖಾಂತರ ಇದಕ್ಕೆ ನಾನು ಸ್ಟೇಟ್ಮೆಂಟ್ ಮಾಡಿದ್ದೀನಿ, ನಾನು ಎಲ್ಲ ಪೇಪರ್ನ ಸ್ಟೇಟ್ಮೆಂಟ್ ಮಾಡಿದ್ದೀನಿ. ನಾನು ನಾನು ಮಾಡಿಲ್ಲ, ನಾನು ಮಾಡಿಲ್ಲ, ಮಾಡಿದ್ರೆ ಸಾಬೀತು ಮಾಡಿ ಅಂತ ಹೇಳ್ತಾ ಇದ್ದೀನಿ. ಬಹಿರಂಗ ಚರ್ಚೆಗೆ ಬನ್ನಿ ಅಂತ ಕರೆದಿದ್ದೀನಿ ನಾನು, ಅದಕ್ಕಂತೂ ಬರೋದಿಲ್ಲ. ಸುಮ್ಮನೆ ಮಾತಾಡ್ತೀರಿ, ಓಡೋಗ್ತೀರಿ. ದಯವಿಟ್ಟು ವಿಶ್ವನಾಥ್ ಅವರೇ, ದಯವಿಟ್ಟು ಪ್ಲೀಸ್ ತಪ್ಪು ತಿಳ್ಕೊಬೇಡಿ, ನೀವು ಸರಿಪಡಿಸ್ಕೊಳ್ಳಿ ದಯವಿಟ್ಟು. ಇಲ್ಲ ಅಂದ್ರೆ ನಿಮ್ಮ ವಯಸ್ಸಾದ ಕಾಲದಲ್ಲಿ ನಮ್ಮಂಥ ಮಕ್ಕಳುಗಳು, ನಮ್ಮಂಥ ಚಿಕ್ಕ ವಯಸ್ಸಿನವರು ನಿಮ್ಮ ಬಗ್ಗೆ ಮಾತಾಡಿದ್ರೆ ಸಮಾಜ ನಿಮ್ಮನ್ನು ಒಳ್ಳೆ ದೃಷ್ಟಿ ನೋಡಲ್ಲ. ದಯವಿಟ್ಟು ಪ್ಲೀಸ್.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.